ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ರಾಕಿ ಬೀಸ್ಟ್ ಮಾತಾಡ್ತಾ ಇದ್ದೀನಿ. ಇಲ್ಲಿದ್ದಾರೆ ನಮ್ಮ ಕರಿಬಸಪ್ಪಣ್ಣ. ಕರಿಬಣ ಬಸಪ್ಪಣ್ಣ ಬಗ್ಗೆ ನಿಮ್ಗೆ ಗೊತ್ತೇ ಗೊತ್ತೇ ಇರುತ್ತೆ ಇನ್ಸ್ಟಾಗ್ರಾಮ್ ನೋಡೋರಿಗೆ. So one of Instagram sensation ಅಂತಲೇ ಹೇಳ್ಬೋದು. ನೈನ್ಟೀನ್ ನೈಂಟೀಸಲ್ಲೇ ಬಂದ್ಬಿಟ್ಟು ಬಾಡಿ ಬಿಲ್ಡಿಂಗ್ನ, ಫಿಟ್ನೆಸ್ನ ಎಲ್ಲನೂ ಅವರು ತಿಂದು ಜೀರ್ಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂತ ದೊಡ್ಡ ವ್ಯಕ್ತಿ ಬಂದು ರಾಕ್ಸ್ ಬರೋಕೆ it's really honour to ಅಸ್ನ. Thank you so much. ನೀವು ಒಂದು ಎರಡು ಮಾತು ಫಿಟ್ನೆಸ್ ಜಿಮ್ ಬಗ್ಗೆ ಹೇಳಿ ನಮ್ಮ ಜನಗಳಿಗೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಬ್ರದರ್ ಹೇಳ್ದಂಗೆ ಸಾಕಷ್ಟು ನಾನು ಸಾಧನೆ ಮಾಡಿದ್ದೀನಿ. ಅದರಲ್ಲಿ ಇಂಪಾರ್ಟೆಂಟ್ ಅಂತಂದರೆ ಸರಿಸುಮಾರು ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಪಾಕಿಸ್ತಾನದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಭಾರತ ತಂಡದಿಂದ ಭಾಗವಹಿಸಿ ಇಸ್ಲಾಮಾಬಾದ್ನಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕ ಪಡೆದು ಭಾರತ ದೇಶಕ್ಕೆ ಮತ್ತು ಕನ್ನಡ ನಾಡಿಗೆ ಕೀರ್ತಿ ತರೋದಲ್ಲದೆ ವಿಶ್ವ ದೇಹದಾರ್ಢ್ಯ ಸ್ಪರ್ಧೆಯಲ್ಲೂ ಕೂಡ ನಾನು ಎರಡು ಸಾವಿರದ ನಾಲ್ಕನೇ ಸಾಲಿನಲ್ಲಿ ನಮ್ಮ ಭಾರತದಿಂದ ಭಾಗವಹಿಸಿ ವಿಶ್ವ ದೇಹದಾರ್ಢ್ಯ ಸ್ಪರ್ಧೆಯಲ್ಲೂ ಕೂಡ ಅಲ್ಲೂ ಕೂಡ ನಾನು ಪದಕ ಪಡೆದ್ಬಿಟ್ಟು ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾನು ಸೆವೆನ್ ಟೈಮ್ ಮಿಸ್ಟರ್ ಇಂಡಿಯಾ ಮಾಡಿದ್ದೀನಿ. ಬಸವಶ್ರೀ, ಏಕಲವ್ಯ ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗಳನ್ನ ಸಾಕಷ್ಟು ಪಡೆದಿದ್ದೀನಿ. ಸೊ ವಿಷಯ ಏನಂತಂದರೆ, ಇಂಥ ಒಂದು ಆಧುನಿಕ ಜೀವನ ಶೈಲಿನಲ್ಲಿ ಭಾಳ ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ಅಥವಾ ನಮ್ಮ ಬದುಕು ಕಟ್ಕೊಳ್ಳೋದಕ್ಕೆ ಈ ಒಂದು ಬಿಜಿ ಶೆಡ್ಯೂಲಲ್ಲಿ ಭಾಳ ಜನಗಳು ಕೆಲಸದ ಕಡೆಗೆ ಗಮನ ಕೊಟ್ಬಿಟ್ಟು ತಮ್ಮ ದೇಹ ಆರೋಗ್ಯದ ಕಡೆಗೆ ಗಮನ ಕೊಡದೆ ಭಾಳ ಕಮ್ಮಿ ಆಗಿದೆ. ಇಂಥ ಒಂದು ಕಾಲದಲ್ಲಿ ಇವತ್ತಿನ ದಿನ ಒಂದು ನಾವು ಆರೋಗ್ಯ ಕಾಪಾಡ್ಕೊಳ್ಬೇಕು ಅಥವಾ ಒಂದು ಒಳ್ಳೆ ಜಿಮ್ ಬೇಕಂತಂದರೆ ಭಾಳ ಕಡಿಮೆನೆ. ಅಂಥದ್ರಲ್ಲಿ ಇಂಥ ಒಂದು ಒಳ್ಳೆ ಅಂತಾರಾಷ್ಟ್ರೀಯ ಉಳ್ಳ ಅಂತ ಒಂದು ಗುಣಮಟ್ಟ ಉಳ್ಳುವಂಥ ಒಂದು ಜಿಮ್ಮನ್ನು my brother Rocky beast ಅವರು ಇದು ಒಂದು ನಾಲ್ಕನೇ ಬ್ರಾಂಚ್ ಅಂತ ಹೇಳ್ಬೋದು. ಈ ಜಿಮ್ಮನ್ನು ಅವರು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಎಲೆ ಮರಕಾಯ್ತಾ ಇದ್ದ ಎಲೆ ಮರಕಾಯಿ ಥರ ಇದ್ದಂಥ ನನ್ನನ್ನು ಕರೆಸ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡೋದಕ್ಕೆ ಅವರು ಕೂಡ ನನ್ನ ಸ್ಪೆಷಲ್ thanks, ಯಾವಾಗಲೂ ಕೃತಜ್ಞತನಾಗಿರ್ತೇನೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ತೀರ ರಾಕಿ ಬೀಸ್ಟ್ ಅವರು ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪ್ರತಿಯೊಂದೊಂದನ್ನು ತುಂಬ ವರ್ಕೌಟ್ಸ್ ಬಗ್ಗೆ, ನ್ಯೂಟ್ರಿಷನ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ. ನಾನು ಹೇಳ್ತಾ ಇದ್ದೀನಿ, ನೀವು ಅನ್ಕೊಂಡಿರ್ಬೋದು ಇವರೇನೋ ಒಂದು ವ್ಯಾಪಾರ ದೃಷ್ಟಿಯಿಂದ ಒಂದು ಬಿಸ್ನೆಸ್ ಮೈಂಡಿಂದ ಏನೋ ಹೇಳ್ತಾರೆ ಅಂತಂದು. ನೀವು ಎಷ್ಟೇ ದುಡ್ಡು ಬಿಸ್ನೆಸ್ ಸಂಪಾದನೆ ಮಾಡ್ಬೋದು, ಅದನ್ನು ಅನುಭವಿಸ್ಬೇಕಂತಂದ್ರೆ ಒಳ್ಳೆ ಆರೋಗ್ಯ ಇದ್ರೆ ಮಾತ್ರನೇ. ಅಂತ ಆರೋಗ್ಯ ಕಾಪಾಡ್ಕೊಳ್ಬೇಕಂದ್ರೆ ಒಳ್ಳೆ ಜಿಮ್ಮು, ಒಳ್ಳೆ ಟ್ರೈನರ್ ಇದ್ರು ಮಾತ್ರನೇ ನೀವು ಒಂದು ಆರೋಗ್ಯನ ಕಾಪಾಡ್ಕೊಳ್ಬೋದು. ಮನುಷ್ಯ ಕೋಟಿ ದುಡ್ಡು ಸಂಪಾದನೆ ಮಾಡ್ಬೋದು, ಆ ಕೋಟಿ ದುಡ್ಡು ಅನುಭವಿಸ್ಬೇಕಂತಂದ್ರೆ ದೇಹ ಚೆನ್ನಾಗಿರ್ಬೇಕು. ದೇಹ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ಆರೋಗ್ಯ ಇರಬೇಕು. ಒಳ್ಳೆ ಆರೋಗ್ಯ ಇರ್ಬೇಕಂದ್ರೆ ಇಂಥ ಒಂದು ಜಿಮ್ಮನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ನಮ್ಮ ಇರ್ತಕ್ಕಂಥ ಎಲ್ಲ ಸ್ನೇಹಿತರು, ನಮ್ಮ ಬಂದಿರ್ತಕ್ಕಂಥ ಎಲ್ರಿಗೂ ನಾನೊಂದು ಮನವಿ ಮಾಡ್ಕೊಳ್ತೀನಿ. ಸೊ ಎನಿವೇ ಕಂಗ್ರ್ಯಾಚುಲೇಷನ್, ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿ ನೀವೆಲ್ಲ ಅನ್ಕೊಂಡಿರ್ತೀರ ಬಾಡಿ ಬಿಲ್ಡ್ರು ಏನೋ ಪ್ರೋಟೀನ್ ತೊಗೊಂಡ್ಬಿಡ್ತಾರೆ, ಅದು ತೊಗೊಂಡ್ಬಿಡ್ತಾರೆ, ಅದು ಇದೆ ಅಂತಂದು. ಏನೇನಿಲ್ಲ, ನೀವು ಮನೆ ಊಟನೇ ತಿನ್ಕೊಂಡು ಮಾಡ್ಬೋದು. ನಿಮ್ಮ ಮನಸ್ಥಿತಿ, ಮೈಂಡ್ ಸೆಟ್ ಮೇಲೆ ಹೋಗುತ್ತದು. ನೀವು ಕಾಂಪಿಟೇಷನ್ ಮಾಡ್ತೀರಾ, ಅದಕ್ಕೆ ಕರೆಕ್ಟಾಗಿ ಏನು ಗುರುಗಳು ಹೇಳ್ತಾರೋ, ಟ್ರೈನ್ ಹೇಳ್ತಾರೋ ಅವ್ರನ್ನ ಫಸ್ಟು ಗೌರವ ಕೊಡಿ. ತಂದೆ ತಾಯಿಗಳಿಗೆ ಗೌರವ ಕೊಡಿ, ಸೀನಿಯರ್ಗೆ, ಗುರುಗಳಿಗೆ ನೀವು ಗೌರವ ಕೊಡಿ. ಅವಾಗ ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಯಾಕಂದರೆ ಇವತ್ತಿನ ದಿನ ನೀವು ಏನಾದರೂ ನೀವು ತಂದೆ ತಾಯಿಗಳಿಗೆ ಮಗ ಆಗಿದ್ರೆ ತಂದೆ ತಾಯಿಗೆ ಮಾತ್ರ ಮಗ ಆಗಿರ್ತೀರ ನೀವು. ಜೀವನದಲ್ಲಿ ಏನಾದ್ರು ಒಂದು ಕಷ್ಟಪಟ್ಟು ಸಾಧನೆ ಮಾಡಿದ್ರೆ ನಿಮ್ಮ ಊರಿಗೆ ಮಗ ಆಗ್ತೀರಾ, ರಾಜ್ಯಕ್ಕೆ ಮಗ ಆಗ್ತೀರಾ, ಅಷ್ಟೇ ಅಲ್ಲ ದೇಶಕ್ಕೆ ಕೂಡ ಮಗ ಆಗ್ತೀರಾ. ಇದು ಜಿಮ್ ಅನ್ನೋದು ಒಂದು ಅಂದ್ರೆ ಒಂದು ಪೆನ್ ಇದ್ದಂಗೆ. ನಿಮ್ಮ ಲೈಫ್ನ ನೀವು ಹೆಂಗ್ ಬೇಕಾದ್ರೂ ಬರ್ಕೋಬೋದು. ನೀವು ಬಾಡಿ ಬಿಲ್ಡಿಂಗ್ ಮಾಡ್ತೀರಾ, ಫಿಟ್ನೆಸ್ ಇದರಲ್ಲಿ ಆರೋಗ್ಯ ಕಾಪಾಡ್ಕೊಳ್ತೀರಾ, ಅಥವಾ ನೀವು ಏನು ನೀವು ಯಾವುದ್ರಲ್ಲಿ ಕಾಂಪಿಟೇಷನ್ ಮಾಡೋದೇ ಬೇಡ, ನಿಮ್ಮ ಆರೋಗ್ಯನ ಸುಧಾರಣೆಗೊಳ್ಬೋದು. ರೋಗ ನಿರೋಧಕ ಶಕ್ತಿ ಈ ಜಿಮ್ಮಲ್ಲಿ ಉತ್ಪತ್ತಿ ಆಗುತ್ತೆ. ನಿಮಗೆ ನಾನು ಹೇಳ್ತಾ ಇದ್ದೀನಿ, ನಾನು ಸರಿ ಸುಮಾರು ಒಂದು ಬಾಡಿ ಬಿಲ್ಡಿಂಗ್ ಮಾಡೋಕೆ ಶುರು ಮಾಡಿ ಒಂದು ಮೂವತ್ತಾರು ವರ್ಷ ಆಯಿತು. ಭಾಳ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾರೆ, ಸರ್ ನಿಮ್ದು ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ. ಸೊ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ವಯಸ್ಸು ಹೇಳ್ಬಿಟ್ರೆ ಇವ್ಗೆ ವಯಸ್ಸಾಗಿ ಬಿಟ್ಟಿದೆ ಅಂತ ಹೇಳ್ತಾ ಅಂತ ಹೇಳ ಅಂತ ಹೇಳ್ತಾ ನಾವು ಹೇಳಕ್ ಹೋಗಲ್ಲ ವಯಸ್ಸು. ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಬಾಡಿ ಬಿಲ್ಡಿಂಗ್ ಮತ್ತೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದು. ನಾವೇನಾದರೂ ಜಿಮ್ ಮಾಡದೇ ಇದ್ದಿದ್ರೆ ನಮ್ಮ ಮನಸ್ಥಿತಿ, ನಮ್ಮ ಮೈಂಡ್ ಸೆಟ್ಟು ಹೆಂಗಿರ್ತದೆ ಗೊತ್ತಿಲ್ಲ. ಅವತ್ತು ಕೂಡ ನಾನು ಹೊಸಬನೆ, ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕು, ಇವತ್ತು ಕೂಡ ಹೊಸಬನೆ.
ಹೌದು, ಮಾಡಿ ಅಲ್ಲಿ.
ಎಂಬತ್ತೆಂಟರಲ್ಲಿ ಎಂಬತ್ತೆಂಟರಲ್ಲಿ ನಾನು ನ್ಯೂ ಸ್ಟೂಡೆಂಟು, ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕು, ಇವಾಗಲೂ ಕೂಡ ನಾನು ನ್ಯೂ ಸ್ಟೂಡೆಂಟೇ. ಹೊಡಿ ಒಂದ್ಸರಿ ಹೊಡಿ ಹೊಡಿ ಚಪ್ಪಾಳೆ. ಇದು ಗುಟ್ಟು ಏನಿಲ್ಲ ಸ್ನೇಹಿತರೆ, ಜಿಮ್ಮಲ್ಲಿ ಬಂದ್ಬಿಟ್ಟು ಎಕ್ಸರ್ಸೈಸ್ ಮಾಡಿ, ಗುರುಗಳು ಟ್ರೈನರ್ ಏನು ಹೇಳ್ತಾರೋ ಅದನ್ನು ಕೇಳಿ. ಯಾಕಂದ್ರೆ ನೀವು ನಾ ಎಲ್ಲ ನನಗೆ ಗೊತ್ತು ಅಂತ ಹೋದ್ರೆ ನೀವು ಏನು ಮಾಡೋಕ್ಕಾಗಲ್ಲ.
ಹೌದು,
ನೀವು ಶಾಲೆಗೆ ಆಗಿರಲಿ, ಎಲ್ ಕೆ ಜಿ ಆಗಿರಲಿ, ನೀವು ಕಾಲೇಜ್ಗೆ ಹೋದಾಗ ಕೂಡ ನೀವು ಲೆಕ್ಚರ್ಗಳು ಏನು ಹೇಳ್ತಾರೆ ಅದು ಕೇಳಿದ್ರೆ ಮಾತ್ರ ನೀವು ಎಕ್ಸಾಮಲ್ಲಿ ಪಾಸ್ ಆಗೋಕ್ಕಾಗೋದು. ನೀವು ಜಿಮ್ಮಲ್ಲಿ ಅಷ್ಟೇ, ಎಲ್ಲ ನಾನು ಯೂಟ್ಯೂಬ್ ಮಾಡ್ಕೊಂಬಿಟ್ಟಿದ್ದೀನಿ, ನನಗೆ ವರ್ಕೌಟ್ ಗೊತ್ತು, ಹಂಗೆ ಹಿಂಗೆ ಅನ್ಕೊಂತ ಹೋಗ್ಬಿಟ್ರೆ ನಾಳೆ ನಿಮಗೆ ಯೂಟ್ಯೂಬಲ್ಲಿ ಇದ್ದವರು, ಗೂಗಲ್ ಇದ್ದವರು ಯಾರು ಬರಲ್ಲ ಹೆಲ್ಪ್ಗೆ.
ಕರೆಕ್ಟ್.
ಓಕೆ, ಅಲ್ಲಿ ಯಾರು ಸುಮ್ಮನೆ ಅಲ್ಲಿ ಅವ್ರೇನು ತಿಂದಿರಲ್ಲ, ಮಾಡಿರಲ್ಲ, ಕಣ್ಣು ಮುಂದೆ ಇರ್ತಾರೆ. ಇಲ್ಲಿ ಅವರು ನಿಮಗೆ ಎಲ್ಲ ಥರದ್ದು ನಿಮಗೆ ನ್ಯೂಟ್ರಿಷನ್ಸ್ ಬಗ್ಗೆ ಇರ್ಬೋದು, ವರ್ಕೌಟ್ಸ್ ಬಗ್ಗೆ ಇರ್ಬೋದು, ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಅವರು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಸೊ ನನ್ನ ಕಡೆ ನಾನು ಹೇಳ್ತಿರೋದೇನೆಂದರೆ, ಇಂಥ ಒಂದು ಜಿಮ್ಮನ್ನು ಮತ್ತು ಒಂದು ಒಳ್ಳೆಯ ಎಕ್ಸ್ಪರ್ಟ್ ಟ್ರೈನರ್ ಮತ್ತು ಇವ್ರನ್ನ ನೀವು ಸಂಪರ್ಕ ಮಾಡಿ ಇದನ್ನೊಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನಾನು ಹೇಳ್ತೀನಿ. Thank you. ನಾನು ಮಿಸ್ಟರ್ ಇಂಡಿಯಾ ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಕ್ರೀಡಾಪಟು L M Karibasappa. Thank you brothers, ಎಲ್ರಿಗೂ ಒಳ್ಳೆಯದಾಗಲಿ.
ರೆಡಿ ರೋಯಲ್. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಾಕಿ ಬೀಸ್ಟ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಂದ್ರೆ, ಸೊ ಇಲ್ಲಿದ್ದಾರೆ ನಮ್ಮ ಜೊತೆ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ಸ್ ಅಂತ. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಕನ್ನಡದವರು ಭವಂತ್ ಆರಾಧ್ಯ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅವರು Mister India two times, Mister Karnataka over all title, ಅದ್ರ ಜೊತೆ ಅವ್ರ ಸ್ಟೂಡೆಂಟ್ಸ್ ಮಿಸ್ಟರ್ ವರ್ಲ್ಡ್ ವಿನ್ ಮಾಡಿದ್ದಾರೆ. ಅದ್ರ ಜೊತೆ ಅವ್ರ ಪ್ರೆಪ್ ಕೋಚು ಕೂಡ. So thanks for coming bro, it means a lot. So ಎಲ್ರಿಗೂ ನೀವು ಒಂಥರ ಇನ್ಸ್ಪಿರೇಷನು. ಅಷ್ಟು ದೂರದಿಂದ ಅವರು ಪುಣೆಯಲ್ಲಿ ಇದ್ದಿದ್ದು, ಪುಣೆಯಿಂದ ಬಂದ್ಬಿಟ್ಟು ಟ್ರೈನ್ ಟಿಕೆಟ್ ಬುಕ್ ಮಾಡಿ ನಮ್ಮ ಇವೆಂಟ್ ಬಂದಿದ್ದಾರೆ. That says that his character is nature. Thank you so much bro.
Thanks for inviting me.
Thank you, thank you, thank you, thank you,
Actually ಇದು ಹಬ್ಬ ಆಗಬೇಕು ಫಿಟ್ನೆಸ್ ಇಂಡಸ್ಟ್ರೀಲಿ. ಯಾಕಂದ್ರೆ ಅಂದರೆ ಈ ಥರದಲ್ಲಿ ಎಲ್ಲರೂ ನಾವು ಜೊತೆಗೂಡ್ದಾಗ್ಲೇ ನಾವೆಲ್ಲ ಒಂದು ಅಂತ ತೋರ್ಸ್ಕೊಳಕ್ಕಾಗೋದು. ಸೊ ನಾವೆಲ್ಲ ಒಂದು ಅಂತ ತೋರಿಸ್ಕೊಂಡ್ರೆ ಮಾತ್ರ ಈ ಸ್ಪೋರ್ಟ್ ಬೆಳೆಯೋದು. ಸೊ ನಾವೆಲ್ಲ ಒಂದಾಗಿರೋಣ ಬೈ. ಇದೇ ಥರ ನಿಮ್ಮದು ಆಲ್ ಓವರ್ ಇಂಡಿಯಾದಲ್ಲಿ ಬ್ರಾಂಚಸ್ ಓಪನ್ ಆಗಬೇಕು. Wish you all the best bhai.
thank you, thank you so much.
ನಾವೆಲ್ಲ ಜೊತೆಗಿರೋಣ. ಜೈ ಹಿಂದ್, Jai Karnataka.
Jai Hind. Thank you so much.
So next ಈ ಕಡೆ ಬಂದ್ಬಿಟ್ಟು most most famous celebrity YouTuber ಅಂತ ನಮ್ಮ ಆಶಿಕ್ ಸುಲೈಮಾನ್ ಅಂತ. ಎಲ್ಲರೂ ಅವ್ರನ್ನ ಫಾಲೋ ಮಾಡಕ್ಕೆ ಮರಿಬೇಡಿ. ಸೊ ಅವರು ತಮಿಳ್ ಅಂಡ್ ತಮಿಳಲ್ಲಿ ಮ್ಯಾಕ್ಸಿಮಮ್ ವಿಡಿಯೋಸ್ ಮಾಡ್ತಾರೆ, ಇಂಗ್ಲೀಷಲ್ಲಿ ಮಾಡ್ತಾರೆ. He's a prep coach and I H F ಒಲಿಂಪಿಯಲ್ಲಿ win ಮಾಡಿದ್ದಾರೆ. So thanks for coming, bro. Really, it means a lot.
Thanks for inviting, bro. All the best for your
Very knowledgeable content ಅವರು ಇದರಲ್ಲಿರುತ್ತೆ. ಫಾಲೋ ಮಾಡಿ, ಮಿಸ್ ಮಾಡಿದ್ದೀರಾ. Thanks, thank you so much, bro. Give a big round of applause.
Congratulations.
Super, super, super. ಹ್ಞೂ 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 ಓಕೆ, ಸೂಪರ್. ನಮ್ಮ ಭವಂತ್ ಅವರ ಸ್ಟೂಡೆಂಟು ಉಮೇಶ್ ಅಂತ ಬಂದು ಇವ್ರ ಹೆಸರು ಭರತ್ ಉಮೇಶ್. ಸೊ ರೀಸೆಂಟಾಗಿ ಬಂದ್ಬಿಟ್ಟು ಲಾಸ್ಟ್ ನೈಂಟಿ ಡೇಸಲ್ಲಿ ಬಂದ್ಬಿಟ್ಟು ನಾಲ್ಕರಿಂದ ಐದು ಟೈಟ್ಲು ಇಂಟರ್ನ್ಯಾಷನಲ್ ಲೆವೆಲ್ ಥಾಯ್ಲ್ಯಾಂಡಲ್ಲಿ ಮತ್ತೆ ಥಾಯ್ಲ್ಯಾಂಡು, ಸಿಂಗಾಪುರು, ಬ್ಯಾಂಗ್ಳೂರು ಮೂರು ಜಾಗದಲ್ಲಿ ಟೈಟಲ್ ವಿನ್ ಮಾಡಿದ್ದಾರೆ.
ಸಿಂಗಾಪುರ್, ಬ್ಯಾಂಗ್ಳೂರ್,
ಅದ್ರ ಜೊತೆ ಬೇರೆ ಏನೇನು ನಿಮ್ದು ಅಚೀವ್ಮೆಂಟ್ಸ್ ನೀವೇ
ಮಿಸ್ಟರ್ ಕರ್ನಾಟಕ, N P C mister Karnataka, ಆಮೇಲೆ ಎನ್ ಪಿ ಸಿ ಫೆಡರೇಷನ್ ಚೆನ್ನೈಯಲ್ಲಿ, ಆಮೇಲೆ ಇದು ಮಡಿಕೇರಿಲಿ ಹಾಗೂ ಮೈಸೂರಲ್ಲಿ ಚಾಮರಾಜ ಒಡೆಯರ್ cup. Total nine competitions nine competitions place ಮಾಡಿದ್ದೀನಿ. ಆಮೇಲೆ ವಿನ್ ಕೂಡ ಆಗಿದ್ದೀನಿ ಕೆ ಎಲ್.
ಅದು ನಾನೇ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತು, ನಾನು ಬಂದ್ಬಿಟ್ಟು ಕೆರಿಯರ್ ಸ್ಟಾರ್ಟ್ ಮಾಡೋವಾಗ ಇಂಜಿನಿಯರಿಂಗ್ ಮುಗಿಸ್ಕೊಂಡ್ಬಂದು ಬೆಂಗಳೂರಲ್ಲಿ ಒಂದು ನಾರ್ಮಲ್ ಬೌನ್ಸರ್ ಆಗಿ, ಎಸ್ಕರ್ಟ್ ಆಗಿ, ಸೆಕ್ಯೂರಿಟಿ ಆಗಿ ಕೆಲಸ ಮಾಡಿದ್ದೀನಿ ಇಂಜಿನಿಯರಿಂಗ್ ಮುಗಿಸ್ಕೊಂಡ್ಬಂದು. ಯಾಕಂದ್ರೆ because ಈ ಫೀಲ್ಡಲ್ಲಿ ನಾವು ಅಷ್ಟು ಪ್ಯಾಷನ್. ಮನೇಲಿ ಬಂದ್ಬಿಟ್ಟು ಇಂಜಿನಿಯರಿಂಗ್ ಮುಗಿಸ್ಕೊಂಡ್ಬಂದು ನೀವೇನಪ್ಪ ಇದು ಬೌನ್ಸರ್ ಕೆಲಸ, ಟ್ರೈನರ್ ಕೆಲಸ ಹೋಗ್ತಾರೆ, ಮಕ್ಳು ಕುಗ್ಗಿತಾರೆ, ಹುಡುಗಿ ಕೊಡಲ್ಲ ಬೇರೆಯವ್ರ ಹತ್ರ ಇಂದ. ಆವಾಗ ಬೌನ್ಸರ್ ಆಗಿ ಸ್ಟಾರ್ಟ್ ಮಾಡಿದ್ದು. ಬ್ರದರು ಬಂದ್ಬಿಟ್ಟು ಅವ್ರು ಬೌನ್ಸರ್ ಅಂತೆ. ಸೊ ನಂಗೆ ತುಂಬ ಖುಷಿ ಆಯ್ತು. Thank you so much. ಆ ಹಾರ್ಡ್ ವರ್ಕಿಂಗ್ಗೆ ನಮ್ಮ ಭವಂತ್ ಅವ್ರು ಬಂದ್ಬಿಟ್ಟು coach. Really proud of you. Super. ಒಂದೊಂದು ಫೋಟೋ. ಮ್ಯಾಮ್ ಎಲ್ಲಿ? ಮ್ಯಾಮ್ ಪ್ರಿಯಾಶ, ಈ ಕಾಲದ ಬಂದ್ಬಿಟ್ಟು ಹುಡುಗಿರು ಜಸ್ಟ್ ಜಿಮ್ಗೆ ಹೋಗ್ಬೇಕಂದ್ರೆ ಯಾರು ಆಚೆ ಬರಲ್ಲ. ಬರೀ ಕಾರ್ಡಿಯೋ ಕಾರ್ಡಿಯೋ ಅಂತ ಇರ್ತಾರೆ. ಇನ್ನ ಕೆಲವೊಂದು ಜನ ಬಂದ್ಬಿಟ್ಟು ಹೆರ್ಬಲ್ ಲೈಫ್ ಕುಡಿದು ಕುಡಿದು ಹಂಗೆ ಅವ್ರ ಕಿಡ್ನಿ, ಲಿವರ್ ಎಲ್ಲ ಫೇಲಿಯರ್ ಆಗುತ್ತೆ. ಬಟ್ ಮ್ಯಾಮು ಅವ್ರು ಈವನ್ ಬಂದ್ಬಿಟ್ಟು ಇಷ್ಟು ಇದಾಗಿದ್ರೂ international level I H F ಒಲಿಂಪಿಯಲ್ಲಿ pro card, which is the highest level, pro card win ಮಾಡೋದು ತುಂಬ ಕಷ್ಟ. ಆ ಪ್ರೋ ಕಾರ್ಡ್ನ ವುಮೆನ್ಸ್ ಕ್ಯಾಟಗರಿಯಲ್ಲಿ women's Women's physical win ಮಾಡಿದ್ದಾರೆ.
Women's physique.
ಅದ್ರ ಜೊತೆ multiple titles, six times, seven times Asia, ಅದು ಇದನ್ನು ತುಂಬ ವಿನ್ ಮಾಡಿದ್ದಾರೆ. Thank you so much, ma'am. Thanks for coming here.
Thank you, thank you for inviting.
Really, it means a lot for us.
Thank you for inviting. Thank you so much.
Give a big round big round of applause.
Bro, ಒಂದು ಸ್ವಲ್ಪ bro bro mobile ತೆಗಿ, ಮೊಬೈಲ್ ತೆಗಿ.
Rohit.
Dog, thirty crore dog, ಆಮೇಲೆ ಕೊಕೇಶನ್ ಶೆಪರ್ಡು, ಪಾಂಡೋ ಡಾಗ್ ಅಂತೆಲ್ಲ ವರ್ಲ್ಡ್ ವರ್ಲ್ಡ್ ಫೇಮಸ್ ಡಾಗ್ ನೋಡಿದ್ದೀರಲ್ಲ, ಅವ್ರು ನಾನು ಮಾತಾಡ್ತಾರೆ ಸತೀಶ್ ಕ್ಯಾಟಬಾಕ್ಸ್ ಅಂತ. ಇವತ್ತು ರಾಕ್ ಫಿಟ್ನೆಸ್ ಅಂತ ರಾಕಿ ಅಂತ ಅವರು celebrity fish fitness trainer plus owner ಅಂತಲೇ ಹೇಳ್ಬೋದು. ಒಂದು ನಾಲ್ಕು ಬ್ರ್ಯಾಂಚ್ ಮಾಡಿದ್ದಾರೆ. ಒಂದೊಂದು ಬ್ರ್ಯಾಂಚ್ಗೂ ನಾನು ವಿಸಿಟ್ ಮಾಡಿದ್ದೀನಿ. ಎಷ್ಟು ಕ್ವಾಲಿಟಿ ಮಾಡಿದ್ದಾರೆ ಅಂದರೆ, ದೊಡ್ಡ ದೊಡ್ಡ ಬ್ರ್ಯಾಂಡ್ ಅವರು ಇವಾಗ ಯಾವುದ್ಯಾವುದೋ ತುಂಬ ಬ್ರ್ಯಾಂಡ್ ಥರ ಅಂದ್ಕೊಂಡು ಜನ ಎಲ್ಲ ಅಲ್ಲಿಗೆ ಹೋಗ್ತಾರೆ. ಆದರೆ ಅವ್ರಿಗಿಂತ ಇವರು ವಿಶಾಲವಾಗಿ ಅದಕ್ಕಿಂತ ಜಾಸ್ತಿ ಎಕ್ವಿಪ್ಮೆಂಟ್ಸು, ಆಮೇಲೆ ನಾನು ನೋಡೇ ಇಲ್ಲ ಆ ಥರದ್ದೆಲ್ಲ ಇಲ್ಲಿ ಹಾಕಿ, ಆಮೇಲೆ ಅಷ್ಟು ದೊಡ್ಡ ವಿಸ್ತಾರವಾದ ಅಷ್ಟು ದೊಡ್ಡ ಜಾಗದಲ್ಲಿ ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಲಕ್ಸುರಿಯಾಗಿ ಮಾಡಿದ್ದಾರೆ. ಇಲ್ಲಿರೋ ಅಕ್ಕಪಕ್ಕದವರು ಎಲ್ಲರೂ ಇಲ್ಲಿ ಬಂದು ಅವ್ರ ಹತ್ರ ಟ್ರೈನಿಂಗ್ ತೊಗೊಳ್ಳಿ. ಇದರಲ್ಲಿ ತುಂಬ ಸೆಲೆಬ್ರಿಟೀಸು ಟ್ರೈನಿಂಗ್ ತೊಗೊಂಡಿದ್ದಾರೆ. ಧ್ರುವ ಸರ್ಜಾ ಸರ್ ಇರ್ಬೋದು, ಆ ಥರ ತುಂಬ ತುಂಬ ಸೆಲೆಬ್ರಿಟೀಸು ಎಲ್ಲ. ಯಾರ್ಯಾರು ಸಿಕ್ಸ್ ಪ್ಯಾಕ್ ಎಲ್ಲ ನೋಡ್ತೀರಾ ನೀವು, ಸರ್ದೇ ಸಿಕ್ಸ್ ಪ್ಯಾಕ್ ನೋಡಿರ್ಬೋದು. ಅವರು ಅಷ್ಟು ಎಕ್ಸ್ಪರ್ಟ್ ಇದ್ದಾರೆ, ಅಷ್ಟು ದೊಡ್ಡ ದೊಡ್ಡ ಅವಾರ್ಡ್ ವಿನ್ ಆಗಿದ್ದಾರೆ, ಅವರು ಅಷ್ಟು ನುರಿತ ತಜ್ಞರು. ಅವ್ರ ಹತ್ರ ನೀವು ಟ್ರೈನಿಂಗ್ ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಇದು ಮಾಡ್ತೀರಾ. ಅಂದರೆ ನಾನು ಇದ್ರ ಬಗ್ಗೆ ನಾನು ಹೇಳೋಕ್ಕೆ ಅರ್ಹತೆ ಇಲ್ಲ. ಏನಕ್ಕಂದರೆ ನಾನು ಹುಡ್ದಾಗಿಂದ ಜಿಮ್ಗೆ ಹೋಗಿಲ್ಲ, ಹುಡ್ದಾಗಿಂದ ವಾಕಿಂಗ್ ಹೋಗಿಲ್ಲ, ಮೂರೊತ್ತು ತಿಂತೀನಿ. ಅದಕ್ಕೆ ಅವರು ಸರ್ರು ಸರ್ ಮಿಸ್ಸಸ್ಸು ಮೊನ್ನೆ ಒಂದು ಫಂಕ್ಷನಲ್ಲಿ ಸಿಕ್ಬಿಟ್ಟು ನನಗೆ ಬೈದರು, ಒಂದಿನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀರ ಅಂತ. ಆದರೆ ಏನೋ ಗೊತ್ತಿಲ್ಲ, ನನಗೆ ಜಿಮ್ ಅಂದರೆ ಸೋಂಬೇರಿ. ಒಂದು ಎರಡು ದಿನ ಮಾಡಿದ್ರೆ ಒಂದು ವರ್ಷದ ಫೀಸ್ ಕಟ್ಬಿಟ್ಟು ಎರಡು ದಿನಕ್ಕೆ ಹೋಗ್ಬಿಟ್ಟು ಬಿಟ್ಬಿಡ್ತೀನಿ. ಅದರಿಂದ ನನಗೂ ಅದಕ್ಕೂ ಆಗಿ ಬರಲ್ಲ. ಆದರೆ ನಾನು ಮಿಕ್ಕಿದವ್ರಿಗೆ ಹೇಳ್ತೀನಿ, ಎಲ್ಲರೂ ಹೆಲ್ತ್ ಬಗ್ಗೆ ಕಾಪಾಡ್ಕೊಳ್ಳಿ. ನನಗೇನೋ ನಾನು ಮಾಡ್ಕೊಂಡಿಲ್ಲ, ಆದರೆ ಬೇರೆಯವ್ರ ಹೆಲ್ತ್ ಬಗ್ಗೆ ಕಾಪಾಡ್ಕೊಳ್ಳಿ. ಇಲ್ಲಿ ಬಂದು ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಒಳ್ಳೆ ಟ್ರೈನ್ ಟ್ರೈನಿಂಗ್ ಕೊಡ್ತಾರೆ. ತುಂಬ ಚೆನ್ನಾಗಿ ಟ್ರೈನ್ ಮಾಡಿ ಇವರಿಂದ ಎಷ್ಟೋ ಜನ ಅವಾರ್ಡ್ ವಿನ್ ಆಗಿದ್ದಾರೆ ಟ್ರೈನ್ ಆಗಿರೋರು. ಆಮೇಲೆ ಸೆಲೆಬ್ರಿಟೀಸ್ಗಳಂತೂ ತುಂಬ ಲುಕ್ಕಾಗಿ ಸಿಕ್ಸ್ ಪ್ಯಾಕಾಗಿ ಕಾಣೋದೆಲ್ಲ ಇವರಿಂದನೇ. ಇವ್ರ ಹತ್ರನೇ ಎಲ್ಲ ಸೆಲೆಬ್ರಿಟೀಸು ಟ್ರೈನಿಂಗ್ ತೊಗೊಂಡಿರೋದು. ದಯವಿಟ್ಟು ಇವ್ರದ್ದು ರಾಕ್ ಫಿಟ್ನೆಸ್ ಅಂತ ಅಲ್ಲಿ ಬಂದು ಎಲ್ಲರೂ ಟ್ರೈನಿಂಗ್ ತೊಗೊಳ್ಳಿ. ಧನ್ಯವಾದ.
ಉದ್ಘಾಟನೆಯಲ್ಲಿ ಬಂದಿದ್ದೀವಿ. ಇದು ರಾಕೀಸ್ ಫಿಟ್ನೆಸ್ನ ನಾಲ್ಕನೇ ಶಾಖೆ. ಇವರ ಶಾಖೆಗಳು ಎಲ್ಲ ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡ್ತಾ ಇರ್ತೀರಾ. ಒಬ್ಬ ವ್ಯಕ್ತಿ ಯಾವ ತರ ಬರ್ತಾನೆ, ಯಾವ ತರ ಆಗ್ತಾನೆ, ಅದಕ್ಕೆ ಕಾರಣಕರ್ತರು ಅವ್ರು ಏನೇ ಕಷ್ಟ ಬಿದ್ದು ಏನೇ ತಾಲೀಮು ಮಾಡ್ಲಿ, ಏನೇ ವ್ಯಾಯಾಮ ಮಾಡ್ಲಿ, ಗುರು ಅನ್ನೋರು ನೆಟ್ಟಿಗಿದ್ರೆ ಮಾತ್ರ ಗುರಿ ತಲುಪಕ್ಕೆ ಸಾಧ್ಯ. ಹಾಗೆ ಆ ಗುರುವಿನ ರೂಪದಲ್ಲಿ ಇರ್ತಕ್ಕಂತಹ ರಾಕಿ ಅವ್ರಿಗೆ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ, ಈ ನಾಲ್ಕನೇ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ನಾಲ್ಕನೇ ಶಾಖೆ ನಲವತ್ತನೇ ಶಾಖೆಯವರೆಗೆ ಬೆಳೆಯೋವರೆಗೂ ಇವರು ಒಂದು ಒಳ್ಳೆ ಬೆಳವಣಿಗೆ ಬರಬೇಕು ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಕೇಳ್ಕೊಂತಾ ಇದ್ದೀನಿ. ಮಾರತ್ತಹಳ್ಳಿ, ವೈಟ್ ಫೀಲ್ಡು, ಈ ಸುತ್ತಮುತ್ತಲಿನ ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲ I T ಕಂಪ್ನಿಯವರಾಗಿರ್ಬೋದು, ಎಲ್ಲ ನಾಗರಿಕ ಬಂಧುಗಳು, ಯಾವುದೋ ಜಿಮ್ಗೆ ಹೋಗಿ ನಿಮ್ಮ ಹಣನ ವ್ಯರ್ಥ ಮಾಡ್ಕೊಂಬೇಡಿ. ಈ ಜಿಮ್ಗೆ ಬನ್ನಿ. ಮೂವತ್ತು ದಿನಗಳಲ್ಲಿ ನೀವು ಸಣ್ಣ ಆಗ್ಬೇಕು, ದಪ್ಪ ಆಗ್ಬೇಕು, ಇಲ್ಲ ಆರೋಗ್ಯ ನೋಡಿ. ಒಂದು ಹುಷಾರ್ ತಪ್ಪಿದ್ರೆ ಹಾಸ್ಪಿಟ್ಲ್ ಹೋಗ್ಬಿಟ್ಟು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕಟ್ತೀರಾ. ಒಂದೇ ಒಂದು ಸಲ ಒಂದು ವರ್ಷಕ್ಕೆ ಒಂದು ಕಂತಿನಲ್ಲಿ ಒಂದು ಹಣವನ್ನು ಪಾವತಿ ಮಾಡಿ ಇಲ್ಲಿ ನೀವು ವ್ಯಾಯಾಮ ತರಬೇತಿ ತಗೊಳ್ಳಿ. ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಜೀವನನೂ ಚೆನ್ನಾಗಿರ್ತದೆ. ಈ ಜಿಮ್ ಜಿಮ್ ಅಂತ ಒಂದು ಕಲೆ ಇದು. ಜಿಮ್ ಮಾಡೋದು ಒಂದು ಕಲೆ. ಇದನ್ನ ಎಲ್ಲರೂ ಆ, ಸದುಪಯೋಗ ಸಹ ಪಡ್ಕೊಳ್ತೆ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದಕ್ಕೆ ಮುಂಚೆ ನೋಡೋರು ಫಾಲೋ ಮಾಡ್ಕೊಳ್ಳಿ. ಅಂಡ್ is ಹೇಗಿರ್ತದ
Twenty nine.
Twenty nine ಇಯರ್ಸಲ್ಲಿ he made a huge achievements in body building and physicals. Thanks for coming here, bro. Really means a lot.
Congratulations for inviting.
Thank you, thank you bro, thank you sir. ನಮ್ಮ ಸರ್, ನಾನು ಬಿಟ್ಬಿಟ್ಟು ನಿಮ್ಗೆ ಹೇಳ್ತೀನಿ ಸರ್. ಸೊ ಸರವಣ ಅವ್ರ ಬಗ್ಗೆ ನಿಮ್ಗೆ ಹೇಳೋದೇ ಬೇಡ. So he's owner of Power of gym. Gym ಎಲ್ಲಿ ಇರೋದು? ಹೊಸ ರೋಡ್ ಹತ್ರ ಅವ್ರ ಜಿಮ್ ಇರೋದು. ಸೊ ಮಿಸ್ ಮಲ್ಟಿಪಲ್ ಟೈಮ್ಸು ನೀವು ಎಲ್ಲೇ ಬೆಂಗಳೂರಲ್ಲಿ ಮಿಸ್ಟರ್ ಕರ್ನಾಟಕ ಇಲ್ಲ ಸ್ಟೇಟ್ ಯಾವ್ದು ನಡೆಸಿದ್ರೂ, he'll be the title winner. Yeah, he'll be the title winner for classic physique. ಅವ್ರು ಬರ್ದಿಕ್ ಬಿಡ್ಬೇಕು ಹೆಸರು ಅಂತ ಒಂದು legendary body builder is. Thank you, thank you sir, ನಾ ಇಲ್ಲಿ ಬಂದಿದ್ದಕ್ಕೆ ಮೀನ್ಸ್ ಅ ಲಾಟ್. ಸೂಪರ್. ಚೌಧರಿ ಅಂತ ಅವ್ರದ್ದು ಅವ್ರದ್ದು ಸೈಬ್ರೋಕ್ ಫಿಟ್ನೆಸ್ ಅಂತ ಇಲ್ಲೇ ಪಕ್ಕದಲ್ಲೇ ಐತೆ. So thanks for coming here, bro. Means a lot.
Thank you, congratulation and
Thank you, thank you, thank you, bro. Thank you so much. ಬನ್ನಿ, ಫೋಟೋ ತಗೋರು ತಗೊಂಡು. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ರಾಕಿ ಬೀಸ್ಟ್ ಮಾತಾಡ್ತಾ ಇದ್ದೀನಿ. ನಮ್ಮ ಜೊತೆ ಇದ್ದಾರೆ ಚಿತ್ರ ಚಿತ್ರ ಪುರುಷೋತ್ತಮನವರು. ಸೊ ಅವ್ರು ಬಂದ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ನಮ್ಮ ಕರ್ನಾಟಕ ಹೆಮ್ಮೆನ ಅಂತ ಹೇಳ್ಬೋದು. ಯಾಕಂದ್ರೆ ಅವರು Miss India, Miss Asia, Miss South India, ಅದ್ರ ಜೊತೆ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಟೈಟಲ್ಸು, ಕರ್ನಾಟಕ ಟೈಟಲ್ಸು, ಅದ್ರ ಜೊತೆ ಮಾಡಲು ಫಿಟ್ನೆಸ್ಸು, ಅವ್ರು ಮಾಡಿದ್ರೆ ಅಚೀವ್ಮೆಂಟ್ಸ್ ಎಲ್ಲ ಅಷ್ಟು ಅಚೀವ್ ಮಾಡಿದ್ದಾರೆ. Thank you so much ಮಾ ಬಂದಿದ್ದಕ್ಕೆ. ರಿಯಲಿ ಮೀನ್ಸ್ ಅ ಲಾಟ್. ಯಾಕಂದ್ರೆ ಈ ಜನ್ರೇಷನ್ ಹುಡುಗಿರು ಬಂದ್ಬಿಟ್ಟು ಎಕ್ಸಸೈಸು ಇದು ಮಾಡ್ಬೇಕಾ, ಅದು ಮಾಡ್ಬೇಕಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಇವರೆಲ್ಲ ಹೋಗಿ ನೆಕ್ಸ್ಟ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಇಂಡಿಯನ್ ರೆಪ್ರೆಸೆಂಟ್ ಮಾಡ್ತಾರೆ ಅಂದ್ರೆ it's really proud moment for every woman. Please give a big hand. Thank.